ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇವತ್ತು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಮತ್ತು ಕರ್ನಾಟಕದಲ್ಲೂ ಕೂಡ ರಾಜ್ಯ ಮಟ್ಟದ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಕ್ಕಂಥ ಪೂರ್ವಭಾವಿ ಸಭೆಯಲ್ಲಿ ನಾನು ಸಹಕಾರಿ ಸಚಿವನಾಗಿ ಮತ್ತು ಮುಖ್ಯಮಂತ್ರಿಯಾಗಿ ಭಾಗವಹಿಸಿದ್ದೆ. ಎಲ್ಲ ಸಹಕಾರಿಗಳು ಕೂಡ, ರಾಜ್ಯದ ಎಲ್ಲ ಸಹಕಾರಿಗಳು ಕೂಡ ಭಾಗವಹಿಸಿದರು. ಈ ಸಭೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥದ್ದು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು, ಆಮೇಲೆ ರಾಜ್ಯ ಮಟ್ಟದ ಸಪ್ತಾಹವನ್ನು ನೆಹರೂರವರ ಜಯಂತಿ 14ನೇ ತಾರೀಕು ಉದ್ಘಾಟನಾ ಸಮಾರಂಭವನ್ನು ಬೆಂಗಳೂರಿನಲ್ಲಿ ಮಾಡೋದು ಅಂತೇಳಿ ತೀರ್ಮಾನ ಆಗಿದೆ. ಪ್ರತಿ ವರ್ಷ ಈ ಸಪ್ತಾಹವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದು 72ನೇ ಸಪ್ತಾಹ. ಬೆಂಗಳೂರಿನಲ್ಲಿ 12 ಗಂಟೆಗೆ
ಅರಮನೆ ಮೈದಾನ, ಅರಮನೆ ಮೈದಾನ.
ಅರಮನೆ ಮೈದಾನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಸಹಕಾರ ಸಚಿವನಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇನೆ. 15ನೇ ತಾರೀಕು ರಾಯಚೂರಿನಲ್ಲಿ ನಡೀತದೆ. 16ನೇ ತಾರೀಕು ಮಂಗಳೂರಿನಲ್ಲಿ ನಡೀತದೆ. 17ನೇ ತಾರೀಕು ಹಾವೇರಿನಲ್ಲಿ, 18ನೇ ತಾರೀಕು ಹೊಸಪೇಟೆಯಲ್ಲಿ, 19ನೇ ತಾರೀಕು ಕೊಪ್ಪಳದಲ್ಲಿ, ಸಮಾರೋಪ ಸಮಾರಂಭ, ಈ ಸಪ್ತಾಹದ ಸಮಾರೋಪ ಸಮಾರಂಭ 20ನೇ ತಾರೀಕು ಚಾಮರಾಜನಗರದಲ್ಲಿ ನಡೀತಾ ಇದೆ. ನಾನು ಚಾಮರಾಜನಗರ ಜಿಲ್ಲೆ ಮತ್ತು ಚಾಮರಾಜನಗರ ಈ ಸಮಾರೋಪ ಸಮಾರಂಭದಲ್ಲೂ ಕೂಡ ಭಾಗವಹಿಸ್ತಾ ಇದ್ದೇನೆ. ಅದರ ಉದ್ಘಾಟನೆಯನ್ನು ಕೂಡ ನಾನೇ ಮಾಡ್ತೀನಿ. ಆಮೇಲೆ ಬೇರೆ ಬೇರೆ ಅನೇಕ ವಿಚಾರಗಳು ಚರ್ಚೆಯಾಗಿದ್ದಾವೆ. ಅದರಲ್ಲಿ ಪ್ರಮುಖವಾದದ್ದು, ಪ್ರತಿ ವರ್ಷ ಸಹಕಾರಿ ರತ್ನ ಪ್ರದಾನ ಮಾಡ್ತಾ ಇದ್ದೀವಿ.
ಸಹಕಾರ ರತ್ನ.
ಸಹಕಾರಿ
ಸಹಕಾರ ರತ್ನ, ಸಹಕಾರ ರತ್ನ
ಸಹಕಾರ ರತ್ನ
ಪ್ರಶಸ್ತಿ ಪ್ರದಾನ.
ಪ್ರಶಸ್ತಿ ಪ್ರದಾನ. ಅದು ಮೊದಲನೇ ದಿನವೇ ನಡೀತದೆ. ಅದನ್ನು ಎಲ್ಲ ಸದಸ್ಯರುಗಳು ಕೂಡ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ನಾನು ಅದನ್ನು ಯಾರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಮಹಾಮಂಡಲದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ನೀನು ಹೇಳ್ಬೇಕಾ?
ಸಹಕಾರ ಚಳವಳಿ ಬಲಗೊಳಿಸೋದ್ರ ಸಲುವಾಗಿ ಚರ್ಚೆ ಆಯಿತು.
ಈ ಸಹಕಾರ ಚಳುವಳಿ ಬಲವರ್ಧನೆ ಮಾಡಲಿಕ್ಕೆ ಅನೇಕ ವಿಚಾರಗಳನ್ನು ಚರ್ಚೆ ಆಯಿತು. ನಾನು ಎಲ್ಲ ವಿವರಗಳನ್ನು ಈಗ ಹೇಳಕ್ಕೆ ಹೋಗಲ್ಲ. ಚರ್ಚೆ ಆದಮೇಲೆ ಅಂತಿಮವಾಗಿ 7 ದಿನಗಳು ಸಪ್ತಾಹ ಮಾಡಲಿಕ್ಕೆ ತೀರ್ಮಾನ ಮಾಡಲಾಯಿತು.
ಪ್ರಶಸ್ತಿ ಮಾನದಂಡ ಏನು?
ಹಾಂ?
ಪ್ರಶಸ್ತಿಯ ಮಾನದಂಡ ಏನು?
ಸಹಕಾರಿ ಚಳವಳಿಯಲ್ಲಿ ಅವರ ಸೇವೆ.
ಕಮಿಟಿ ಇದೆ, ಕಮಿಟಿ
ಸಮಿತಿ ಕಮಿಟಿ ಈಗ ಸಹಕಾರ ಕ್ಷೇತ್ರದಲ್ಲಿ ಉತ್ತಮವಾಗಿ ಯಾರು ಕೆಲಸ ಮಾಡಿದ್ದಾರೆ, ಸಹಕಾರಿಗಳಾಗಿ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ, ರೈತರ ಪರವಾಗಿ ಜನರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಸಹಕಾರಿಗಳನ್ನು ಗುರುತಿಸಿ ಅವರಿಗೆ ಸಹಕಾರ ರತ್ನ ಈ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕೊ ಬಂದಿರತಕ್ಕಂಥ ಪದ್ಧತಿ.
ಸಹಕಾರಿ ಚಳವಳಿಯಲ್ಲಿ ಅವರ ಸೇವೆ.
ಆ ಪದ್ಧತಿಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಇದು ಫಸ್ಟ್, ಇದು ಫಸ್ಟ್, ಇದು
ಇದಕ್ಕೆ ಸಂಬಂಧಪಟ್ಟದ್ದು ಅದು.
ಸಹಕಾರ ಮುಖ್ಯ. ಇಲ್ಲ ಇಲ್ಲ
ಹಾಂ, ಈಗ ಬೇರೆ ವಿಚಾರಗಳನ್ನ ಬೇರೆ ಮಾತಾಡೋಣ. ಈಗ ಸಹಕಾರ ಸಪ್ತಾಹ ಅಷ್ಟಕ್ಕೆ ಸೀಮಿತಗೊಳಿಸೋಣ.
ಇಲ್ಲ, ಸಹಕಾರ
ಇದು ಯಶಸ್ವಿ ಆಗ್ಲಿಕ್ಕೆ ಏನು ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ.
ಹಾಂ, ಮತ್ತು ಮಹಾಮಂಡಲ ಈ ಫೆಡರೇಷನ್ ಇದೆಯಲ್ಲ, ಫೆಡರೇಷನ್ ಅಧ್ಯಕ್ಷರು ಜಿ.ಟಿ. ದೇವೇಗೌಡರು, ಅವರ ಮಾರ್ಗದರ್ಶನದಲ್ಲಿ ಇದು ನಡೆಯೋದು.
first time chief minister, first time chief minister ಕರ್ನಾಟಕದಲ್ಲಿ ಸಹಕಾರ ಸಚಿವರು ನೀವೇ.
ಸಹಕಾರಿ ಸಹಕಾರಿ
ಇದುವರೆಗೂ ಇಲ್ಲ ಇಲ್ಲ
ಬಹುಶಃ ಇಡೀ
ದೇವರಾಜ ಅರಸು ಅವ್ರಿಗೆ ಇರಲಿಲ್ವಾ?
ಇಲ್ಲ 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 ಇಲ್ಲ.
ಯಾರೂ ಇಲ್ಲಲ್ಲ.
ಮಹಾರಾಷ್ಟ್ರ ಕಂಪಲ್ಸರಿ, ಬಟ್ ಕರ್ನಾಟಕದಲ್ಲಿ ಆ ಥರ ಇಲ್ಲ. First time.
Sharad Pawar compulsory.
ಅಲ್ಲ, ಇಲ್ಲಿ ನಂಬರ್ ಇಲ್ಲಿ ಮುಖ್ಯಮಂತ್ರಿಗಳು ಒಬ್ಬರೇ.
ಅಲ್ಲಿ ಶರದ್ ಪವಾರ್ ಇವರು ಒಬ್ಬರೇ ಶರದ್ ಪವಾರ್.
ಇಬ್ಬರೇ, ಒಬ್ಬರೇ ಒಬ್ಬರೇ ಒಬ್ಬರೇ.
ಇಲ್ಲ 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 ಇಲ್ಲ, ಯಾರೂ ಇಲ್ಲ, ಯಾರು
ಆಕಸ್ಮಿಕವಾಗಿ ಆದದ್ದು. ನಾನು ಆಕಸ್ಮಿಕವಾಗಿ ರಾಜಣ್ಣವರು ಇಲ್ಲದೇ ಇದ್ದದ್ರಿಂದ ನಾನು ಅನಿವಾರ್ಯವಾಗಿ ಸಹಕಾರ ನನ್ನ ಈ ಇಲಾಖೆ ನನ್ನ ಹತ್ರನೇ ಇಟ್ಕೋಬೇಕಾದ್ರು.
ಬಟ್ ಅವರು ಇವತ್ತು ಹಾಲಿನ ಇದಿದೆಯಲ್ಲ, ಹಾಲು ನಮ್ಮ ಕರ್ನಾಟಕದಲ್ಲಿ ಒಕ್ಕೂಟಗಳು, ಡೈರಿನ ಒಕ್ಕೂಟಗಳು ಕೊಟ್ಟು ರಚನೆ ಮಾಡಿದ್ದು ಫಸ್ಟ್ ಇವರೇ, ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರಾಗಿ.
ಮಿನಿಸ್ಟರ್ ಆಗಿದ್ದಾಗ.
ಇವತ್ತು ಹಾಲು ಮಾರಾಟ ಆಗದೆ ನಷ್ಟ ಆಗದ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಎಲ್ಲ ಹಾಲು ಕೊಡ್ತಕ್ಕಂಥದ್ದು, ಮಾರಾಟ ಮಾಡಲಿಕ್ಕೆ ಬೇರೆ.
ಮೈಕ್ ಹಾಕೊಳ್ಳಿ, ಮೈಕ್ ಮೈಕ್ ಅವರೇ.
ರಾಜಣ್ಣ ಅವರು ಕ್ಯಾಬಿನೆಟ್ ಬರ್ತಾರೆ ಸರ್ ಸಹಕಾರ ಸಚಿವರಾಗಿ.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಸಹಕಾರ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಏನು ಆ ಒಂದು ಇಲಾಖೆನ ಮಧ್ಯೆ ತೆಗೆದುಕೊಂಡ್ಮೇಲೆ ಅನುದಾನ ಕೊರತೆ ಇರ್ಬೋದು ಮತ್ತೆ ಬೇರೆ ಬೇರೆ ಸಮಸ್ಯೆಗಳು ಎದುರಿಸ್ತದೆ. ಅದನ್ನ ಯಾವ ತರ ಅಡ್ರೆಸ್ ಮಾಡ್ಲಿಕ್ಕೆ ಹೋಗ್ತೀರಿ?
ಯಾವ ಅನುದಾನ ಕೊರತೆ?
ಸಹಕಾರ ಈ ಒಂದು ಇಲಾಖೆ ಮತ್ತು ಸಂಘ ಸಂಸ್ಥೆಗಳು.
ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಯಾವುದನ್ನು ಮಾಡೋಕ್ಕಾಗತ್ತೆ ಅದನ್ನು ಮಾಡ್ತೀವಿ, ಯಾವುದನ್ನು ಮಾಡೋಕ್ಕಾಗಲ್ಲ ಅದನ್ನು ಮಾಡೋಕ್ಕಾಗಲ್ಲ.
ಅವ್ರು ಯಾವ ಅನುದಾನ ಕೊಡೋದಿಲ್ಲ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ಯಾವುದೂ ಅನುದಾನ ಬರಲ್ಲ. Because ಸಹಕಾರ ಇದೆಯಲ್ಲ ಇಲಾಖೆ, ಇದು ಸ್ಟೇಟ್ ಲಿಸ್ಟಲ್ಲಿ ಬರೋದು. ಸ್ಟೇಟ್ ಲಿಸ್ಟ್ ಅಂತ ಇದೆಯಲ್ಲ, state list, central list, concurrent list, ಅದರಲ್ಲಿ ಬರೋದು ಕಾನ್ಸ್ಟಿಟ್ಯೂಷನಲ್ಲಿ.
ಅವ್ರು ಇಂಟರ್ಫಿಯರ್ ಮಾಡಬಾರ್ದಿತ್ತು, ಅವ್ರು ಇಂಟರ್ಫಿಯರೆನ್ಸ್ ಶುರುವಾಗಿದೆ.
ಹಾಂ, ಆ್ಯಕ್ಚುಲಿ ಇದು ಸ್ಟೇಟ್ ಸಬ್ಜೆಕ್ಟು. ಸಹಕಾರ ಇದೆಯಲ್ಲ, ಸ್ಟೇಟ್ ಸಬ್ಜೆಕ್ಟ್. ಕೇಂದ್ರ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಬರಲ್ಲ.
APMC.
ಹ್ಞೂ.
APMC ಥರ.
ಹ್ಞೂ.
APMC.
APMCನಲ್ಲಿ ಮಾಡಿದ್ರಲ್ಲ, ಅದನ್ನು ಮಾಡೋಕ್ಕೆ ಬರಲ್ಲ ಹಿಂಗೆ.
ಓಕೆ, thanks ಹೇಳಿ.
ನಮ್ಮ ಕರ್ನಾಟಕನ ಸಾಮಾಜಿಕ ನ್ಯಾಯ ಸಹಕಾರ ಕ್ಷೇತ್ರದಲ್ಲಿ ಬರುವಂಗೆ ಕಾನೂನನ್ನು ತಿದ್ದುಪಡಿ ಮಾಡಿದ್ದೀವಿ ನಾವು.
Thank you. ಹಾಂ.
ಮತ್ತೆ ಬೇರೆ ಕಡೆ ಹೋಗಿ.
ಸರ್, ಕೆಎಂಎಫ್ ಎಲೆಕ್ಷನ್ ಎಲ್ಲಿಗೆ ಬಂತು ಸರ್?
ಹಾಂ.
ಕೆಎಂಎಫ್ ಎಲೆಕ್ಷನ್ ನಡೆದಿಲ್ಲ, ಅಧ್ಯಕ್ಷ ಗಾದಿ ಕೆಎಂಎಫ್.
ಹಾಂ.
ಅದು ಇನ್ನೂ ಎಲೆಕ್ಷನ್ ನಡೆದಿಲ್ಲ.
ಇಲ್ಲ, ಮಾಡ್ತೀವಿ ಇದನ್ನು. ಯಾವ್ಯಾವ್ದು ಅಧ್ಯಕ್ಷ ನಡೆದಿಲ್ಲ ಅದನ್ನೆಲ್ಲ ಮಾಡ್ತೀವಿ.
ಸರ್, ಯತೀಂದ್ರ ಅವರು ಮಾಡಿರುವಂತ ಮಾತು ರಾಜ್ಯ ರಾಜಕಾರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ.
ಓನ್ಲಿ ಕೋಪರೇಷನ್ ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ. ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ. ಸಿ I I C ಯತೀಂದ್ರನ ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ.
ರಾಜಕೀಯ ವಿಚಾರ ಅಲ್ಲ sir.
ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳಿದ್ರು.
ಮಾತ ಹೇಳುವಂತ ಅವಶ್ಯಕತೆ ಏನಿತ್ತು ಸರ್?
ಲೋಕಾಭಿರಾಮ.
ಹಾಂ.
ಆ ಮಾತು ಹೇಳುವಂತ ಅವಶ್ಯಕತೆ ಏನಿತ್ತು ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ?
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತೀರಲ್ಲ ಈಗ, ಬೇಡ ಅಂದ್ರು ಈಗ ಕೇಳ್ತೀರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್, ಸ್ಟೇಜಲ್ಲಿ ಮಾತಾಡೋದು ಸರ್ ಅದು.
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ.
ಸರ್ ಅದು.
ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ಕೆ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನು ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ಆಯ್ತು.
ಆಯ್ತು ನಡಿ.